Audio Jungle.
Hassan ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಬುಧವಾರದಂದು ಹಮ್ಮಿಕೊಂಡಿದ್ದ ಶ್ರೀ ದೇವರ ದಾಸಿಮಯ್ಯ ಜಯಂತಿಗೆ ಕ್ಷೇತ್ರದ ಶಾಸಕರಾದ ಸ್ವರೂಪ್ ಪ್ರಕಾಶ್ ಹಾಗೂ ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಅವರು ದೇವರ ದಾಸಿಮಯ್ಯರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರೊಂದಿಗೆ ಮೆರವಣಿಗೆಗೆ ಚಾಲನೆ ನೀಡಿದರು.
ನಂತರ ಮಾತನಾಡಿದ ಶಾಸಕರು, ಜಯಂತಿಗೆ ಹೆಚ್ಚು ಮಹಿಳೆಯರು ಬರುವುದು ವಿಶೇಷವಾಗಿದೆ. ನೇಕಾರ ಸಮಾಜ ಆರ್ಥಿಕವಾಗಿ, ರಾಜಕೀಯವಾಗಿ ಬೆಳೆಯಬೇಕು ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು. ದೇವರ ದಾಸಿಮಯ್ಯರ ಪ್ರತಿಮೆಯನ್ನು ಮತ್ತು ಹೆಸರು ಇಡಲು ಈಗಾಗಲೇ ನಗರಸಭೆಯಿಂದ ಅನುಮೋದನೆ ಆಗಿದೆ. ನಾನು ಕೂಡ ಹಿರಿಯರ ಜೊತೆ ಚರ್ಚೆ ಮಾಡಲಾಗುತ್ತಿದ್ದು, ಶಾಸಕನಾಗಿ ವೈಯಕ್ತಿಕವಾಗಿ ಈ ಬಗ್ಗೆ ಗಮನ ಕೊಡುವುದಾಗಿ ಹೇಳಿದ ಅವರು, ಇದೇ ವೇಳೆ ಎಲ್ಲ ಸಮುದಾಯದವರಿಗೂ ಜಯಂತಿಯ ಶುಭಾಶಯಗಳು ಹೇಳುವುದಾಗಿ ತಿಳಿಸಿದರು.
ಭಗವಂತನಲ್ಲೂ ಕೂಡ ಪ್ರಾರ್ಥಿಸ್ತಾ, ಈಗಾಗಲೇ ಹಲವಾರು ನಮ್ಮ ಸದಸ್ಯರುಗಳು ಕೌನ್ ನಗರಸಭೆ ಸದಸ್ಯರಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ನಾವು ನಮ್ಮ ಒಂದು ಇದರಿಂದ ನಾವು ಕೂಡ ಸಹಕಾರನ ಮಾಡ್ಕೊಂಡ್ ಬರ್ತಾ ಇದೀವಿ ಅಂತ ಹೇಳ್ತಾ, ಕಳೆದ ವರ್ಷನೂ ಕೂಡ ನಾವು ಹೇಳಿದ್ವಿ, ದೇವರ ದಾಸಿಮಯ್ಯ ಒಂದು ಇದನ್ನ ಸರ್ಕಲ್ ಇಟ್ಟಿದ್ದೀವಿ ಅಂತ. ಅದು ಇವತ್ತು ನಗರಸಭೆಯಿಂದ ಅನುಮೋದನೆ ಆಗಿದೆ. ನಾನು ಕೂಡ ಸಂಘದ ಹಿರಿಯರ ಜೊತೆ ಚರ್ಚೆ ಮಾಡ್ತಾ ಇದೀವಿ, ದೇವರ ದಾಸಿಮಯ್ಯವರ ಒಂದು ಪ್ರತಿಮೆಯನ್ನ ಅನಾವರಣ ಮಾಡೋಣ ಅಂತ. ಈಗಾಗಲೇ ಅದನ್ನ ಆ, ಹೇಳಿದ್ದೀನಿ ನಮ್ಮ ಹಿರಿಯರಿಗೆ. ಅದನ್ನು ನಾನೇ ವೈಯಕ್ತಿಕ ಒಬ್ಬ ಶಾಸಕನಾಗಿ ಅದನ್ನ ಬರ್ಸ್ತೀನಿ. ನಾನು ಖಂಡಿತವಾಗ್ಲೂ ಬಹಳ ಸಂತೋಷ ಆಗುತ್ತೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮತ್ತೊಮ್ಮೆ ಶುಭಾಶಯ ಹೇಳಕ್ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಎಚ್ ಪಿ ತಾರಾನಾಥ್, ರಂಗಶೆಟ್ಟಿ, ಆನಂದ್, ಪ್ರೇಮಮ್ಮ, ಬಿದರಿಕೆರೆ ಜಯರಾಮ್ ಹಾಗೂ ಸಮುದಾಯದ ಮುಖಂಡರು ಹಾಗೂ ಮತ್ತಿತರರು ಹಾಜರಿದ್ದರು. Srinivas, T V forty six Malenadu news, Hassan.